वहां पे आउट है। ठीक है, ठीक है, वापस से एक बार वापस से। अभी अभी नहीं चलेगा।
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಏಳುವರೆ ಆಗಿತ್ತು. ನಾನು ಫುಲ್ ರೆಡಿಯಾಗಿ ಕೆಳಗಡೆ ಬಂದೆ. ಇನ್ನು ಪ್ರತಿದಿನ ಎಲ್ಲ ಸಾಯಂಕಾಲ ದಿನ ಏನೆಲ್ಲ ಕಾರ್ಯಕ್ರಮ ನಡೆಯಕತ್ತವು ಅನ್ನೋದನ್ನು ನಾನು ಶೇರ್ ಮಾಡ್ಕೋತಾನೆ ಬರಾಕತ್ತೀನಿ. ಹಂಗೆ ಇದು ನವರಾತ್ರಿ ಆರನೇ ದಿನದ ವ್ಲಾಗು. ಇವತ್ತು ಬಂದು ರೆಡ್ ಕಲರು. ಸೊ ದಿನ ಒಂದೊಂಥರ ಗೇಮು ಕಾರ್ಯಕ್ರಮ ಇವನ್ನೆಲ್ಲ ನೋಡಾಕತ್ತೀರಿ ನೀವು, ಯಾವ್ಯಾವ ರೀತಿ ನಮ್ಮ ಸೊಸೈಟಿ ಒಳಗೆ ನಡೆದಾವು, ನಮ್ಮ ಅಪಾರ್ಟ್ಮೆಂಟ್ ಒಳಗೆ ನಾವು ನವರಾತ್ರಿಯನ್ನು ಹೆಂಗೆ ಆಚರಣೆ ಮಾಡಾಕತ್ತೀವಿ ಅನ್ನೋದನ್ನು ಎಲ್ಲ ಶೇರ್ ಮಾಡ್ಕೊತ ಬರಾಕತ್ತೀನಿ. ಮತ್ತು ಅದನ್ನು ನೀವೆಲ್ಲ ಫುಲ್ ಎಂಜಾಯ್ ಮಾಡಾಕತ್ತೀರಿ ಮತ್ತು ಖುಷಿ ಪಡಾಕತ್ತೀರಿ ಅಂತ ಅಂದ್ಕೊಂಡು ಇವತ್ತು ನವರಾತ್ರಿ ಆರನೇ ದಿನದ ವ್ಲಾಗನ್ನು ಶುರು ಮಾಡಾಕತ್ತೀನಿ ನೋಡಿರಿ. ಪ್ರತಿದಿನದಂಗೆ ಇವತ್ತು ನಾವು ಏಳುವರೆ ಎಂಟು ಗಂಟೆಗೆ ಮತ್ತು ಇವತ್ತಿನ ಕಾರ್ಯಕ್ರಮ ಶುರು ಮಾಡೀವಿ ನೋಡ್ರಿ. ಆ್ಯಂಕರಿಂಗ್ ಬಂದು ಸುನೀತಾ ಮತ್ತು ಮಾಯಾ ಅಂತದಾಳ, ಅವರಿಬ್ಬರು ಆ್ಯಂಕರಿಂಗ್ ಮಾಡಕತ್ತಾರೆ ಇವತ್ತಿನ ಕಾರ್ಯಕ್ರಮದ್ದು. ನಮ್ಗೆ ಈ ಈ ಕಾರ್ಯಕ್ರಮಗಳ ಬಗ್ಗೆ ನಾನು ಡೀಟೇಲಾಗಿ ಎಲ್ಲ ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊಂಡೀನಿ. ಹಂಗೆ ಇವತ್ತಿನ ಕಾರ್ಯಕ್ರಮ ಹೆಂಗೆ ನಡೀತೈತಿ ಅನ್ನೋದ ನೋಡ್ಕೊಂಡು ಬರೋಣ ಬರ್ರಿ.
शायद सारे नीचे आ सकते हैं। तो लीजिए, सब लेडीज के लिए एक शायरी। मुस्कुराहट का कोई मोल नहीं होता, कुछ रिश्तों का कोई तोल नहीं होता। लोग तो मिल जाते हैं हर मोड़ पर, लेकिन हर कोई आपकी तरह अनमोल नहीं होता। तो देव सिटीज लेडीज बहुत अनमोल है, आप प्लीज नीचे आ जाइए तो जाके हम अपना जो गेम है वो चालू कर सकते हैं।
ಇನ್ನು ಇವತ್ತಿನ ಗೇಮ್ ಬಂದು right in out right left ಅಂತಂದು ಹೇಳಿ. ಸೊ ಈ ಗೇಮ್ ಹೆಂಗಿರ್ತತಿ ಅಂತ ಮುಂದಂಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ.
मजा येणार आहे या गेम मध्ये, मजा येणार आहे.
Right, left, in, out, out, in, in, left, right, out, in, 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 out, out, in, in, out, out, in, in, out, left, left, left,
भाभी थोड़ा पीछे
चलो, right, in, out, right, left. लक्ष ठेवा तुम्ही. In, out, in, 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 left, right, out, in, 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 out, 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 in, in, out, out, in, in.
ये आउट, जहाँ जहाँ पे खड़े हो वहां पे आउट है।
तो मेरे को लगा ये इन है।
ठीक है ठीक है, वापस से एक बार वापस से।
ठीक है,
Out, in, out, out, in, out, left, right, in, in, left, in.
नहीं इन मध्ये इन बोला फिर इन.
तो राइट में क्यों? लेफ्ट में तो लेफ्ट में वहां पे ही खड़े रहना।
अरे यार, रूल्स क्या है तुम लोग?
नहीं, आप आप तो बाहर चले गए। Out, out, in, left, right, left, left. आप भी आप भी बीच में खड़े। In, out, in, right, left, out, in, in, out, left, right, out, in, left, right, in, out, left, right, in, out, in, in, out, left, right, out, in, out, left, left, left.
In, out, left, right, out, in, out, in, out, out, in, left, right, left, left. In, out, in, right, left, out, in, in, out, left, right, out, in, left, right, in, out, left, right, in, out, in, in, out, left, right, out, in, out, left, left. Left, in.
Actually हा ट्रायल राऊंड होता. आपला ॲक्च्युअल राऊंड हा ॲक्च्युअल राऊंड हा आता एक पाच मिनिटांनी चालू होईल, तर सगळ्यांनी बसून घ्या.
Out. Left, out, in, in, out, left, right, out, in, left, right, in, out, left, right, in, out, in, in, out, left, right, out, in, out, left, left. Left, in.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ game in out right and left ಇತ್ತು. ಆದ್ರೆ ಕೆಲವೊಂದು ಸತಿ ಸರ್ಕಲ್ನಾಗೂ ಮಾಡಿಸ್ತಾರೆ, ಸ್ಕ್ವೇರ್ನಾಗೂ ಮಾಡಿಸ್ತಾರೆ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿತ್ತು. ಮತ್ತು ಸಣ್ಣ ಮಕ್ಕಳು, ದೊಡ್ಡವರು, ಸಣ್ಣವರು ಎಲ್ಲರೂ ಹೆಂಗೆ ಆಡಿದರು ಅನ್ನೋದು ನೀವು ನೋಡಿದ್ರಿ. ಸೊ ಕಾಪಿರೈಟ್ ಏನು ಬಂದಿಲ್ಲ ಅಂತ ಅಂದ್ಕೊಂಡಿನಿ. ಸೊ ಹಂಗೆ ನಾನೆಲ್ಲ ಶೇರ್ ಮಾಡ್ಕೊಂಡಿನಿ. ನೋಡೋನು ಅಪ್ಲೋಡ್ ಮಾಡಿದ ಮೇಲೆ ಏನಾಗ್ತತೋ ಅದು ಗೊತ್ತಿಲ್ಲ ರೀ. ಖರೆ ಹೇಳ್ಬೇಕಂದ್ರೆ ಒರಿಜಿನಲ್ ವಾಯ್ಸ್ ಅಥವಾ ಒರಿಜಿನಲ್ ಇದನ್ನು ನಾನು ಶೇರ್ ಮಾಡ್ಕೋಬೇಕಂತ ನನಗೂ ಖುಷಿ ಅನಿಸ್ತತಿ. ಬಟ್ ಕೆಲವೊಂದು ಸತಿ ಕಾಪಿರೈಟ್ ಬಂದಾಗ ಹಂಗಾಗ್ತತಿ. ಮತ್ತು ಅವಾಗ ನಾನು ವಾಯ್ಸ್ ಕೊಡ್ತೀನಿ. ಇಲ್ಲಿ ಮತ್ತು ಮ್ಯೂಸಿಕ್ ಇರೋದ್ರಿಂದ ನಾನು ವಾಯ್ಸ್ ಕೊಡಕತ್ತೀನಿ. ಇನ್ನು ಫುಲ್ ಕನ್ಫ್ಯೂಸ್ ಇತ್ತು ಮತ್ತು ಅಷ್ಟೇ ಎಂಜಾಯ್ ಮಾಡಿದ್ರು ನೋಡ್ರಿ, ದೊಡ್ಡವರಾತು ಸಣ್ಣವರಾತು. ಒಂದು ಸತಿ ಟ್ರಯಲ್ ಆಗಿ, ಒಂದು ಸತಿ ರಿಯಲ್ ಆಗಿ. ಯಾಕಂದರೆ ಕೆಲವೊಬ್ಬರಿಗೆ ಇನ್ಔಟ್ ಗೇಮ್ ಅಷ್ಟೇ ಗೊತ್ತಿತ್ತು, ಅದ್ರೊಳಗೆ ರೈಟ್ ಲೆಫ್ಟ್ ಮಾಡಿ ಸ್ವಲ್ಪ ಚೇಂಜ್ ಮಾಡಿ ಟ್ರಿಕ್ಕಿಯಾಗಿ ಈ ಥರ ಈ ಥರ ಒಂದು ಗೇಮ್ ಇತ್ತು. ಸೊ ಫುಲ್ ಎಲ್ಲರೂ ಎಂಜಾಯ್ ಮಾಡಿದರು ಅಂತಲೇ ಹೇಳ್ಬೋದು. ಒಂದು ಎರಡು ತಾಸು ಎಂಜಾಯ್ ಮಾಡಿದ ಮೇಲೆ ಎಲ್ಲರೂ ಖುಷಿ ಪಟ್ಟ ಮೇಲೆ ಮತ್ತು ಸಣ್ಣ ಮಕ್ಕಳಿಗೆಲ್ಲ ಬಿಸ್ಕೆಟ್ ಕೊಟ್ಟು ಎಲ್ಲ ಇದು ಆದಮೇಲೆ ನೆಕ್ಸ್ಟ್ ಮತ್ತು ನಮ್ಮದು ಗರ್ಭ ಮತ್ತು ದಾಂಡಿಯಾ ರೌಂಡ್ ಅಂತೂ ಇದ್ದೇ ಇರ್ತಾವೆ ರೀ. ಸೊ ಫೈನಲ್ ಆಗಿ ಲೇಡೀಸ್ ಒಂದು ನಾಲ್ಕೈದು ಸತಿ ಟ್ರಯಲು ತೊಗೊಂಡು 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 ಎಲ್ಲರೂ ಆಮೇಲೆ ಇಷ್ಟು ಕನ್ಫ್ಯೂಸ್ ಆಗೋದಂದ್ರೆ ಆ ಬಾಕ್ಸ್ನಾಗ ಫುಲ್ ಬಾಕ್ಸ್ನಾಗ ಹೋಗಬೇಕು, ಏನು ಲೈನಾಗಿ ಹೋಗ್ಬೇಕು ಹೋಗ್ಬೇಕು ಕನ್ಫ್ಯೂಸ್ ಆಗೋದು ಖರೆ ಹೇಳ್ಬೇಕಂತಂದ್ರೆ. ಆ ಥರನ ಗೇಮು ಗೇಮ್ ಒಂಥರ ಟ್ರಿಕ್ಕಿನೇ ಇತ್ತು. ಸೊ ಎಲ್ಲರೂ ಮಸ್ತಾಗಿ ಎಂಜಾಯ್ ಮಾಡಿರಂತಲೇ ಹೇಳ್ಬೋದು. ಈ ರೀತಿ ವ್ಲಾಗ್ಗಳನ್ನ ನನಗೆ ಶೇರ್ ಮಾಡ್ಕೊಳಕ್ಕೆ ಖರೆ ಹೇಳ್ಬೇಕಂದ್ರೆ ಭಾಳ ಒಂದು ಖುಷಿ ಆಗ್ತೈತಿ. ಮತ್ತು ನೀವು ಯೂಟ್ಯೂಬ್ನೊಳಗೆ ಸರ್ಚ್ ಮಾಡಿದರೆ ಇನ್ಔಟ್ ಗೇಮ್ ಬಗ್ಗೆ ಇನ್ನೂ ಕೆಲವೊಂದಿಷ್ಟು ನಿಮ್ಗೆ ಐಡಿಯಾ ಗೊತ್ತಾಗ್ತಾವು. ಇವನ್ನ ನಾವು ಈ ರೀತಿ ಕಾರ್ಯಕ್ರಮ ಇದ್ದಾಗ ಮತ್ತು ನಮ್ಮ ಹೆಣ್ಮಕ್ಳು ಸಣ್ಣ ಸಣ್ಣ ಏನಾದರೂ ಪಾರ್ಟಿ ಕಿಟ್ಟಿ ಪಾರ್ಟಿ ಅಂತ ಮಾಡ್ತೀವಿ, ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಏನಾದರೂ ಟ್ರಿಪ್ಪಿಗೆ ಅದು ಹೋದಾಗ ಈ ಥರ ಸಣ್ಣ ಸಣ್ಣ ಗೇಮ್ಗಳನ್ನು ನಾವು ಆಡ್ ಆಡ್ಬೋದು ಮತ್ತು ಆಡಿಸ್ಬೋದು ಮತ್ತು ಮಕ್ಳಿಗೂ ಹೇಳ್ಕೊಡ್ಬೋದು. ಇದರಿಂದ ಏನಾಗ್ತೈತಿ ಅಂತಂದ್ರೆ ಅದು ಒಂದು ಹಬ್ಬದ ವಾತಾವರಣ ಬರ್ತೈತೆ ನೋಡಿರಿ. ಸುಮ್ಮನೆ ದಾಂಡಿಯಾ ಮತ್ತು ಗರ್ಭ ಅಂತೂ ದಿನ ಆಗ್ತಿರ್ತೈತಲ್ಲ. ಸೊ ಈ ರೀತಿ ನಾವು ಫಸ್ಟು ಮಕ್ಕಳು ಕರ್ಕೊಂಡು ಈ ರೀತಿ ಒಂದು ತಾಸು ನಾವು ಟೈಮ್ ಸ್ಪೆಂಡ್ ಮಾಡಿ ಮತ್ತು ಗರ್ಭ ರೌಂಡ್ ಇದು ಮಾಡ್ತೀವಲ್ಲ, ನಿಜ ಹೇಳ್ಬೇಕಂದ್ರೆ ಡಿಫ್ರೆಂಟಾಗೆ ಒಂದು ನವರಾತ್ರಿ ಸೆಲೆಬ್ರೇಷನ್ ನಡ್ದೈತಿ ನಮ್ಮ ಅಪಾರ್ಟ್ಮೆಂಟ್ನೊಳಗೆ ಈ ಸತಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನೀವು ಫುಲ್ ಎಂಜಾಯ್ ಮಾಡಾಕತ್ತೀರನ ಅಂತ ಅಂದ್ಕೊಂಡು ನೋಡ್ರಿ. ಇನ್ನು ಇನ್ನು ಲಾಸ್ಟ್ಗೆ ಫೈನಲ್ ಇನ್ನೊಂದು ರೌಂಡು ಆಡೇ ಬಿಟ್ರತು ಅಂತ ಹೆಣ್ಮಕ್ಳು ಮತ್ತೆ ಎಲ್ಲರೂ ನಿಂತ್ಕೊಂಡು ನೋಡ್ರಿ. ಯಾಕಂದ್ರೆ ಅಷ್ಟು ಕನ್ಫ್ಯೂಸ್ ಆಗಾಕತ್ತಿತ್ತು ಎಲ್ಲರಿಗೂ ಇದು ಗೇಮು, ಮತ್ತು ಅಷ್ಟು ಮಜಾನೂ ಅನ್ಸಾಕತ್ತಿತ್ತು. ಯಾಕಂದ್ರೆ ಆಟ ಏನು ಆಡಿಸ್ತಿರ್ತಾರಲ್ಲ, ಇನ್ ಔಟ್ ರೈಟ್ ಲೆಫ್ಟ್ ಅಂತಿರ್ತಾರಲ್ಲ, ಸೊ ಅವರು ಕನ್ಫ್ಯೂಸ್ ಮಾಡ್ತಿರ್ತಾರೆ. ಮತ್ತು ನಮಗೆ ಖರೆ ಹೇಳ್ಬೇಕಂದ್ರೆ ಆ ಕಡೆಗೆ ನಾವು ಲಕ್ಷ್ಯ ಕೊಡ್ಬೇಕಾಕತಿ. ಆ ರೀತಿ ಒಂಥರ ಮಜಾ ಬರಾಕತ್ತಿತ್ತು ಎಲ್ಲ ಹೆಣ್ಮಕ್ಳಿಗೂ. ಮತ್ತು ನಾವು ಅಷ್ಟು ಖುಷಿಯಿಂದ ಈ ಗೇಮನ್ನು ಎಂಜಾಯ್ ಮಾಡಾಕತ್ತಿದ್ವಿ. ಒಟ್ಟು ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಡಿಫ್ರೆಂಟಾಗಿನೇ ಇತ್ತು ಮತ್ತು ಎಲ್ಲ ಹೆಣ್ಮಕ್ಳು ಫುಲ್ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋ ಹೇಳ್ಬೋದು. ಆದ್ರೆ ನಾನು ನಿನ್ನೆ ವ್ಲಾಗ್ನಾಗೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ, ಮತ್ತೊಂದು ಸತಿ ಇದೇ ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಭಾಳ ಲೇಟ್ ಆಗಾಕತ್ತಾವ ನನ್ನ ವ್ಲಾಗ್.
ಎಡಿಟಿಂಗ್ ಮಾಡಿ ಹಾಕೋದ್ರೊಳಗೆ. ಸೊ ಅದಕ್ಕೆ ಸೊ ಸಾರಿ ಎಲ್ಲರಿಗೂ. ಮತ್ತು ಇನ್ನು ಮುಂದೆ ಈ ಥರ ಆಗಕ್ಕೂ ನಾನು ಜಾಸ್ತಿ ಬಿಡಂಗಿಲ್ಲ ರೀ. ಭಾಳ ಅಂದ್ರೆ ಒಂದು ನಾಲ್ಕೈದು ದಿನ ಅಷ್ಟೇ ಹಿಂದೆ ಮುಂದೆ ಆಗ್ತಾವೆ. ಆ ರೀತಿ ವ್ಲಾಗನ್ನು ನಾನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಬಟ್ ನೀವು ಎಲ್ಲರೂ ಎಂಜಾಯ್ ಮಾಡಕತ್ತೀರಿ ಅಂತ ನಾ ಅನ್ಕೊಂಡಿನಿ. ಸೊ ಇವತ್ತಿನ ವ್ಲಾಗು ನೀವು ಅದೇ ಥರ ಎಂಜಾಯ್ ಮಾಡೀರಿ ಅಂತ ಅನ್ಕೊಂಡಿನಿ ನೋಡ್ರಿ. ಅದೇ ಥರ ಲಾಸ್ಟ್ ಒಂದಿಷ್ಟು ದಾಂಡಿಯಾ ಮತ್ತು ಗರ್ಭ ರೌಂಡ್ ಆದಮೇಲೆ ಫೋಟೋ ಸೆಷನ್ ಅಂತೂ ಇದ್ದೇ ಇರ್ತೈತಿ. ಸೊ ಇವತ್ತು ರೆಡ್ ಕಲರ್ ಬಂದು ಫುಲ್ ರೆಡ್ನಾಗ ಎಷ್ಟು ಚಂದ ಕಾಣಕತ್ತಿದ್ರು ಹೆಣ್ಮಕ್ಳು. ಅದ್ರ ಅದ್ರ ಜೊತೆಗೆ ನಾವು ಒಂದಿಷ್ಟು ಫೋಟೋ ಶೂಟ್ ಮಾಡ್ಕೊಂಡಿದ್ವಿ. ಸೊ ಅವನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಹೋಪ್ ಸೊ ಇವತ್ತಿನ ನಿಮ್ಮ ನನ್ನ ವ್ಲಾಗು ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತಿ ಅನ್ಕೊಂಡಿನಿ. ಮತ್ತು ಇಷ್ಟ ಆದ್ರೆ ಗೊತ್ತಲ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ವ್ಲಾಗ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ನಾಳೆ ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನೊಳಗೆ. ಅಲ್ಲಿವರೆಗೂ thank you, bye.